ಗಂಧದ ಗೋಳು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ನೋಡಿ ರೈತರು ದೇಶದ ಬೆನ್ನೆಲುಬು ಈ ಥರದ ಪದಗಳು ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಅಥವಾ ಈ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಹೇಳೋದಕ್ಕೆ ಮಾತ್ರ ಸೀಮಿತ ಆಗುತ್ತೆ ಯಾಕೆ ಅದಕ್ಕೆ ಕಾರಣ ಏನು ಅಂತ ಅಂದರೆ ರೈತರ ಗೋಳು ನಿಜಕ್ಕೂ ಕೂಡ ಕೇಳೋದಕ್ಕೆ ಯಾರೂ ಬರೋದಿಲ್ಲ ಕೇವಲ ಉದ್ದುದ್ದ ಭಾಷಣಗಳನ್ನು ಮಾತ್ರ ರಾಜಕಾರಣಿಗಳು ಮಾಡ್ತಾರೆ ರೈತರು ನಮ್ಮ ದೇಶದ ಬೆನ್ನೆಲುಬು ಅವರು ನಮಗೆ ಹಾಗೆ ಹೀಗೆ ಬರೀ ಬಿಟ್ಟು ಬಿಲ್ಡಪ್ಗಳನ್ನು ಮಾತ್ರ ಕೊಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಚಾರ ಈಗ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಅದೇನಪ್ಪಾ ಅಂತ ಅಂದ್ರೆ ರಾಜ್ಯ ಸರ್ಕಾರದಿಂದ ಶ್ರೀಗಂಧ ಬೆಳೆಗಾರರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಸ್ಯಾಂಡಲ್ ಸೋಪ್ ಕಚೇರಿಯ ಬಳಿ ಪ್ರತಿಭಟನೆ ನಡೆದಿದೆ ಬೆಂಗಳೂರಿನ ಸ್ಯಾಂಡಲ್ ಸೋಪ್ ಕಚೇರಿ ಬಳಿ ನಡೆದಂತಹ ಪ್ರೊಟೆಸ್ಟ್ ಇದು ಶ್ರೀಗಂಧ ಬೆಳೆಯುವಂತಹ ರೈತರಿಂದ ಒಂದು ರೀತಿ ಶಾಂತ ರೀತಿಯ ಪ್ರೊಟೆಸ್ಟ್ ಇದು ಪ್ರತಿಭಟನೆಯ ಹಿನ್ನೆಲೆ ಹೆಚ್ಚಿನ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೈಗೊಳ್ಳಲಾಗಿತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿ ರೈತರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ ಅದಕ್ಕೆ ಕಾರಣ ಅನ್ಯಾಯ ಆಗ್ತಾ ಇದೆ ನಾ ಹೇಳ್ತಾ ಇದ್ನಲ್ಲ ನೀವು ಯಾವುದಾದ್ರು ಸರ್ಕಾರಿ ಹೋಗಿ ಅಥವಾ ಈ ಬೇರೆ ಬೇರೆ ಸಂದರ್ಭದಲ್ಲಿ ಈ ವಿಚಾರ ಹೇಳ್ತಾ ಇರ್ತಾರೆ ರೈತರು ನಮ್ಮ ದೇಶದ ಕಣ್ಣಿದ್ದಂಗೆ ಬೆನ್ನೆಲು ಬಿದ್ದಂಗೆ ಆದರೆ ನಿಜವಾಗ್ಲೂ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನು ಅಂತಂದ್ರೆ ಅದೆಲ್ಲ ಕೇವಲ ಮಾತಿಗಷ್ಟೇ ಸೀಮಿತ ಆ್ಯಕ್ಚುಯಲ್ ಆಗಿ ರೈತರಿಗೆ ಎಷ್ಟು ಅನ್ಯಾಯ ಆಗ್ತಾ ಇದೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ಲು ಯಾಕೆಂದರೆ ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತ ಅಂದರೆ ಈ ಶ್ರೀಗಂಧದ ವಿಚಾರಕ್ಕೆ ಸಂಬಂಧಪಟ್ಟಂತಲೇ ಈ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿ ಮುಂದೆ ಒಂದಷ್ಟು ಪ್ರೊಟೆಸ್ಟ್ಗಳು ನಡೆದಿರುತ್ತೆ ಅಲ್ಲಿ ನಾ ಆಮೇಲೆ ಹೇಳ್ತೀನಿ ಆ ವಿಚಾರ ಏನು ಅಂತ ಬಟ್ ಈಗ ನಾವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ನೋಡಿ ಇದು ಮೈಸೂರು ಸ್ಯಾಂಡಲ್ ಸೋಪ್ ಕಚೇರಿಯ ಮುಂಭಾಗದ ದೃಶ್ಯ ತೋರಿಸ್ತಾ ಇದ್ದೀವಿ ಇಲ್ಲಿ ರೈತರು ತಮಗಾಗ್ತಾ ಇರುವಂಥ ಅನ್ಯಾಯವನ್ನು ಖಂಡಿಸಿ ನಡೆಸಿದಂತಹ ಶಾಂತಿಯುತವಾದಂಥ ಪ್ರತಿಭಟನೆ ಏನು ಏನು ಅನ್ಯಾಯ ಆಗ್ತಾ ಇದೆ ಏನಾಗಿದೆ ಪ್ರತಿಯೊಂದು ಕೂಡ ನಾವೀಗ ಒಂದೊಂದಾಗಿ ನಿಮಗೆ ತೋರಿಸ್ತಾ ಹೋಗ್ತೀವಿ ಅಂತಿಂಥ ಅನ್ಯಾಯ ಅಲ್ಲ ಇದು ಯಾಕೆ ಅಂತಂದರೆ ಸರ್ಕಾರ ಶ್ರೀಗಂಧದ ಒಂದು ಮರಕ್ಕೆ ಎಷ್ಟು ಬೆಲೆ ಕೊಡುತ್ತೆ ಅಂತ ನೀವು ಕೇಳಿದ್ರೆ ನಿಜಕ್ಕೂ ಕೂಡ ನಿಮ್ಗೊಂದು ರೀತಿ ಆಶ್ಚರ್ಯ ಆಗುತ್ತೆ ಇನ್ಫ್ಯಾಕ್ಟ್ ನೀವು ನಂಬೋದಕ್ಕೂ ಕೂಡ ಸಾಧ್ಯ ಇಲ್ಲ ಸರ್ಕಾರ ಶ್ರೀಗಂಧದ ಒಂದು ಮರಕ್ಕೆ ನಾನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ ಕೊಡುತ್ತೆ ನೀವು ನಂಬಲೇಬೇಕು ಆದ್ರೆ ಆ ಸಂಸ್ಥೆಯ ರಾಯಭಾರಿಗೆ ಆರು ಕೋಟಿ ಹಣವನ್ನು ಕೊಡುತ್ತೆ ಅಂತ ಅಂದ್ರೆ ನೀವು ಲೆಕ್ಕ ಹಾಕಿ ಇದು ಕಾಂಗ್ರೆಸ್ ಸರ್ಕಾರ ರೈತರಿಗೆ ಮಾಡ್ತಾ ಇರುವಂತಹ ಅತಿ ದೊಡ್ಡ ಅನ್ಯಾಯ ಅನ್ಯಾಯದ ಬಗ್ಗೆ ಸರ್ಕಾರ ಮತ್ತು ಡಿ ಎಲ್ಗೂ ಕೂಡ ರೈತರು ಮನವಿ ಮಾಡಿಕೊಂಡಿದ್ದಾರೆ ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ಸ್ ಲಿಮಿಟೆಡ್ ಏನಿದೆ ತಕ್ಷಣ ಶ್ರೀಗಂಧ ಮರ ಕೊಳ್ಳುವಂಥ ಬೆಲೆಯನ್ನು ಜಾಸ್ತಿ ಮಾಡಬೇಕು ಒಂದು ವೇಳೆ ನೀವು ಬೆಲೆ ಏರಿಕೆ ಮಾಡಲಿಲ್ಲ ಅಂತಂದರೆ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಇನ್ಫ್ಯಾಕ್ಟ್ ತಮ್ಮನ್ನ ಭಾಟಿ ಅವರನ್ನ ರಾಯಭಾರಿಯಾಗಿ ಆಯ್ಕೆ ಮಾಡಿದಾಗ ಅನೇಕವಾದಂಥ ಪ್ರೊಟೆಸ್ಟ್ಗಳು ಬೇರೆ ಬೇರೆ ಭಾಗದಲ್ಲಿ ನಡೆದಿತ್ತು ಅಲ್ರಿ ಅಲ್ಲಿ ಬಂದು ಒಂದು ಹತ್ತು ಸೆಕೆಂಡ್ ಐದರಿಂದ ಹತ್ತು ಸೆಕೆಂಡ್ ಒಂದು ಆ್ಯಡ್ ಇರುತ್ತೆ ಅಂತ ಇಟ್ಕೊಳ್ಳಿ ಅದರಲ್ಲಿ ಬಂದು ಆ್ಯಕ್ಟ್ ಮಾಡಿ ಹೋಗುವಂಥವರಿಗೆ ರಾಯಭಾರಿ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ನೀವು ಅವ್ರಿಗೆ ಕೋಟಿ ಕೋಟಿ ಸುರಿತೀರಿ ಆದರೆ ಶ್ರೀಗಂಧ ಮರ ಬೆಳೆಯುವಂಥ ರೈತರಿಗೆ ಎಷ್ಟರ ಮಟ್ಟಿಗೆ ಅನ್ಯಾಯ ಆಗ್ತಾ ಇದೆ ಅಂತಂದರೆ ನಿಜಕ್ಕೂ ಫೋರ್ ಟ್ವೆಂಟಿ ರುಪೀಸ್ ಅಂತಂದರೆ ಯಾರಾದರೂ ನಂಬೋದಕ್ಕಾಗತ್ತಾ ಎಲ್ಲಿ ಆರು ಕೋಟಿ ಎಲ್ಲಿ ನಾನ್ನೂರು ಇಪ್ಪತ್ತು ರೂಪಾಯಿ ಅಂದರೆ ರೈತರಿಗೆ ಮಾತ್ರ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇರೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಇವತ್ತು ಇನ್ನೊಂದಷ್ಟು ವಿಚಾರಗಳನ್ನು ಕೂಡ ನೋಡ್ತಾ ಹೋಗೋಣ ಒಂದು ಕಡೆ ಪ್ರೊಟೆಸ್ಟ್ ಆಗಿದೆ ಆಮೇಲೆ ಆ ಪ್ರೊಟೆಸ್ಟ್ ದೃಶ್ಯಗಳನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ಆರು ಕೋಟಿ ಇಪ್ಪತ್ತು ಲಕ್ಷ ಬ್ರ್ಯಾಂಡ್ ಅಂಬಾಸಿಡರ್ಗೆ ಆದರೆ ರೈತರಿಗೆ ಕೊಡ್ತಾ ಇರೋದೆಷ್ಟು ನಾನ್ನೂರ ಇಪ್ಪತ್ತು ರೂಪಾಯಿ ಅದಕ್ಕೆ ನಾನು ಹೇಳಿದ್ದು ಏನು ಅಂತಂದರೆ ಕೇವಲ ಮಾತಿಗಷ್ಟೇ ಸೀಮಿತ ರೈತರು ದೇಶದ ಬೆನ್ನೆಲುಬು ಇದೆಲ್ಲ ನೀವು ಪೇಪರಲ್ಲಿ ಹಾಕೋದಕ್ಕೆ ಅದು ಓದೋದಕ್ಕೆ ಇಲ್ಲ ನೀವೆಲ್ಲಾದರೂ ಸ್ಟೇಟಸ್ಗಳು ಹಾಕತ್ತೀರಾ ಅಂತ ಅಂದ್ರೆ ಅದಕ್ಕೆ ಮಾತ್ರ ಸೀಮಿತ ಅಷ್ಟೇ ಆ್ಯಕ್ಚುಲಾಗಿ ಆಗಿ ಆ ಥರದಿರೋದೇ ಇಲ್ಲ ಅನ್ಯಾಯ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ರಾಜ್ಯದಲ್ಲಿ ಶ್ರೀಗಂಧ ಬೆಳೆಗಾರರಿಗೆ ಬಹಳ ಘೋರ ಅನ್ಯಾಯ ಆಗ್ತಾ ಇದೆ ಶಿವಮೊಗ್ಗ ಜಿಲ್ಲೆಯ ರೈತರಿಗೆ ಸರ್ಕಾರದಿಂದ ಮೋಸ ಆಗಿದೆ ಸರ್ಕಾರದ ವಿರುದ್ಧ ಶ್ರೀಗಂಧ ಬೆಳೆಗಾರರು ಹೋರಾಟವನ್ನು ಮಾಡ್ತಾ ಇದ್ದಾರೆ ರಾಷ್ಟ್ರೀಯ ಹೆದ್ದಾರಿ ಬಳಿ ಶ್ರೀಗಂಧವನ್ನು ರೈತರು ಬೆಳೆದಿದ್ದಾರೆ ಅಪ್ಪ ಅವರಿಗೆ ಅನ್ಯಾಯ ಆಗಿದೆ ಚಿಕ್ಕಮಗಳೂರು ರಾಷ್ಟ್ರೀಯ ಹೆದ್ದಾರಿ ಬಳಿ ಶ್ರೀಗಂಧದ ಮರಗಳನ್ನು ಹಾಕಿದ್ದಾರೆ ಇಪ್ಪತ್ತೆರಡು ಮಂದಿ ರೈತರಿಗೆ ಕಾಂಗ್ರೆಸ್ ಸರ್ಕಾರ ವಂಚಿಸ್ತಾ ಇದೆ ನ್ಯಾಷನಲ್ ಹೈವೇ ನಿರ್ಮಾಣಕ್ಕಾಗಿ ಜಾಗ ಒತ್ತುವರಿ ಮಾಡಿಕೊಳ್ಳುವಂಥ ಕೆಲಸ ಆಗಿದೆ ಹತ್ತರಿಂದ ಹದಿನೈದು ವರ್ಷಗಳಿಂದ ಬೆಳೆದಿದ್ದಂತಹ ಮರಗಳಿಗೆ ಕೊಡಲಿ ಪೆಟ್ಟನ್ನು ಕೊಡ್ತಾ ಇದೆ ಸರ್ಕಾರ ಇಲ್ಲಿ ಬೆಳೆದಿದ್ದಾರೆ ಮರ ಬೆಳೆದಿದ್ದಾರೆ ಆದರೆ ಅದಕ್ಕೆ ಸೂಕ್ತ ಬೆಲೆ ಕೊಡ್ತಾ ಇಲ್ಲ ಆ ವಿಚಾರವಾಗಿ ನಡೀತಾ ಇರುವಂತಹ ಪ್ರೊಟೆಸ್ಟ್ ಇದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದಿಂದ ಅನ್ಯಾಯಕ್ಕೊಳಗಾದಂತಹ ನೊಂದ ಇಪ್ಪತ್ತೆರಡು ಜನ ಶ್ರೀಗಂಧ ಬೆಳೆಗಾರರ ನೋವಿದು ಆ ಬ್ರ್ಯಾಂಡ್ ಅಂಬಾಸಿಡರ್ಗೆ ಕಾಸು ಕೊಡ್ತಾರೆ ಆಮೇಲೆ ಈ ಈ ವಿಚಾರ ಇದೆಯಲ್ಲ ಯಾಕೆ ಅಂತಂದರೆ ನೋಡಿ ಬೇರೆ ಈಗ ಯೂಶಲಿ ಅಗ್ರಿಕಲ್ಚರ್ ಮಾಡುವಂಥ ಸಂದರ್ಭದಲ್ಲಿ ಮರಗಳನ್ನು ಬೆಳಿಬೇಕು ಅದು ಬೇರೆ ಈ ಶ್ರೀಗಂಧ ಮರಕ್ಕೂ ಮತ್ತು ಬೇರೆ ಥರದ ಮರಗಳು ನಾವು ಬೆಳೆಯೋದಕ್ಕೆ ಬಹಳ ವ್ಯತ್ಯಾಸ ಇರುತ್ತೆ ಸ್ಯಾಂಡಲ್ಸು ಪ್ರಾಯಭಾರಿಗೆ ಕೋಟಿ ಕೋಟಿ ಸಂಭಾವನೆಯನ್ನು ಕೊಡ್ತಾರೆ ಅದನ್ನು ಸಮರ್ಥನೆ ಮಾಡ್ಕೊಳ್ತಾರೆ ತಮ್ಮನ್ನ ಭಾಟಿಯಾಗೆ ಆರು ಪಾಯಿಂಟ್ ಎರಡು ಕೋಟಿಯನ್ನು ಕೆ ಎಸ್ ಡಿ ಎಲ್ ಕೊಡ್ತಾ ಇದೆ ಹೆಚ್ಚಿನ ಸಂಭಾವನೆಯನ್ನು ನೀಡಿ ಇಲ್ಲಿ ಬೆಳೆಗಾರರಿಗೆ ಅನ್ಯಾಯ ಮಾಡ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಶ್ರೀಗಂಧ ಮರ ಬೆಳೆದ ಬೆಳೆಗಾರರಿಗೆ ಸರ್ಕಾರದಿಂದ ಮೋಸ ಆಗ್ತಾ ಇದೆ ಸದ್ಯ ಸರ್ಕಾರ ಒಂದು ಶ್ರೀಗಂಧ ಮರಕ್ಕೆ ಕೇವಲ ಕೇವಲ ನಾನ್ನೂರ ರೂಪಾಯಿ ಮಾತ್ರ ಕೊಡ್ತಾ ಇದೆ ಬೇರೆ ಬೇರೆ ಮರಗಳಿಗೆ ನೀಡಿದ ಬೆಲೆಯನ್ನು ಶ್ರೀಗಂಧಕ್ಕೆ ನೀಡ್ತಾ ಇಲ್ಲ ಯಾಕೆ ಇದು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂಥ ಅನ್ಯಾಯ ರೈತರಿಗೆ ಸರ್ಕಾರ ಮತ್ತು ಕೆ ಎಸ್ ಡಿ ಎಲ್ ಶ್ರೀಗಂಧ ಮರ ಕೊಳ್ಳುವ ಬೆಲೆ ಏನಿದೆ ಆ ಬೆಲೆಯನ್ನು ಜಾಸ್ತಿ ಮಾಡಬೇಕು ಎಲ್ಲಿವರೆಗೂ ನೀವು ಬೆಲೆ ಜಾಸ್ತಿ ಮಾಡಲ್ಲ ಅಲ್ಲಿವರೆಗೂ ಕೂಡ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ ಒಂದು ವೇಳೆ ಬೆಲೆ ಏರಿಕೆ ಮಾಡದಿದ್ರೆ ಉಗ್ರ ಹೋರಾಟವನ್ನು ಕೂಡ ಮಾಡ್ತೀವಿ ಎನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಆಮೇಲೆ ಈ ಬೇರೆ ಬೇರೆ ಮರಗಳು ಅದರ ಬೆಲೆ ಎಷ್ಟಿರುತ್ತೆ ಅಂತ ನಾವು ಒಂದು ಮರಕ್ಕೆ ಎಷ್ಟು ಕೊಡ್ತಾರೆ ಅಂತ ನೋಡ್ತಾ ಹೋಗೋದಾದರೆ ಸಿಲ್ವರ್ಗೆ ಏಳ್ನೂರ ಅರವತ್ತಾರು ರೂಪಾಯಿ ಅಕೇಶಿಯಾ ಆ ಮರಕ್ಕೆ ಎರಡು ಸಾವಿರದ ನಾನ್ನೂರ ಮೂವತ್ನಾಲ್ಕು ರೂಪಾಯಿ ಆಮೇಲೆ ನಿಂಬೆ ಗಿಡ ಇದೆಯಲ್ಲ ನಿಂಬೆ ಅದಕ್ಕೆ ಮೂರು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಇನ್ನು ಬೇವುಗೆ ಎರಡು ಸಾವಿರದ ಇನ್ನೂರು ರೂಪಾಯಿ ಇನ್ನು ತೆಂಗಿನ ಮರಕ್ಕೆ ಎರಡು ಸಾವಿರದ ಮುನ್ನೂರ ಎಂಟು ರೂಪಾಯಿ ಆಮೇಲೆ ಮಾವಿನಕಾಯಿ ಇದೆಯಲ್ಲ ಆ ಆ ಮರಕ್ಕೆ ಕೊಡುವಂಥದ್ದು ಅರವತ್ತ್ಮೂರು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಈ ನಂಬರ್ಸ್ಗಳನ್ನ ನೋಡಿದ್ರೆ ನಾವು ನಿಮಗೆ ಡಿಸ್ಪ್ಲೇ ಮಾಡ್ತಾ ಇದ್ದೀವಿ ನೋಡಿ other